ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿರುವಂಥ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ವಂದಿಸುವನಾಗಿದ್ದೇನೆ. ಮತ್ತು ವಿಶೇಷವಾಗಿ ಬಿಗ್ ಜೆ ಇದರ ಕಾರ್ಯಕರ್ತರು ಮತ್ತು ಇದರ ಸಂಸ್ಥಾಪಕರು ಆಗಿರುವಂಥ ನನ್ನ ಸಹೋದರ ಸಹೋದರಿಯರಿಗೆ ಯೇಸುವಿನ ಹೆಸರಿನಲ್ಲಿ ನಾನು ವಂದಿಸುವನಾಗಿದ್ದೇನೆ. ಈ ಒಂದು ಸುಸಂದರ್ಭವನ್ನು ನನಗೆ ಕೊಟ್ಟಿದ್ದಾರೆ ವಾಕ್ಯವನ್ನು ಇಲ್ಲಿ ಹಂಚಿಕೊಳ್ಳಲು. ಅದಕ್ಕಾಗಿ ನಾನು ಮೊದಲು ಕರ್ತನನ್ನು ವಂದಿಸ್ತೇನೆ ಮತ್ತು ಕರ್ತನಿಗೆ ಉಪಕಾರ ಸಲ್ಲಿಸುವನಾಗಿದ್ದೇನೆ. ಮತ್ತು ನನ್ನ ಈ ಸಹೋದರರು ಸಹೋದರಿಯರೆಲ್ಲರಿಗೂ ಕೂಡ ನಾನು ಕೃತಜ್ಞನಾಗಿ ಕರ್ತನನ್ನು ಮಹಿಮೆಪಡಿಸ್ತಾ ಅವರನ್ನು ವಂದಿಸುವನಾಗಿದ್ದೇನೆ. ಈ ಹೊತ್ತು ನನಗೆ ಕೊಡಲ್ಪಟ್ಟಂಥ ವಾಕ್ಯ ಭಾಗ ಯೆರೂಸಲೇಮಿನ ಕುಮಾರ್ತೆಯರಿಗೆ ಮಾಡಿದ ಪ್ರಸಂಗ. ಈ ಒಂದು ವಾಕ್ಯದ ಧ್ಯಾನವನ್ನು ಪ್ರಾರಂಭಿಸುವುದಕ್ಕೆ ಮೊದಲು ಕರ್ತನ ಸನ್ನಿಧಾನದಲ್ಲಿ ನಮ್ಮನ್ನು ನಾವು ತಗ್ಗಿಸಿಕೊಳ್ಳೋಣ, ಶಿರಬಾಗಿ ಪ್ರಾರ್ಥಿಸಿ ಆತನ ಸಹಾಯವನ್ನು ಬೇಡಿಕೊಳ್ಳೋಣ. ಸರ್ವಶಕ್ತನೂ ಸರ್ವವ್ಯಾಪಿಯೂ ಸರ್ವಜ್ಞಾನಿಯೂ ನಿತ್ಯ ನಿರಂತರವೂ ಸ್ತುತಿ ಸ್ತೋತ್ರಗಳನ್ನು ಹೊಂದುವುದಕ್ಕೆ ಯೋಗ್ಯನಾಗಿರುವ ಕರ್ತನೆ, ಈ ಒಂದು ಹೊತ್ತಾರೆಯ ಸಮಯಕ್ಕಾಗಿ ನಾವು ಸ್ತೋತ್ರವನ್ನು ಅರ್ಪಿಸುವರಾಗಿದ್ದೇವೆ. ಈ ಹೊತ್ತು ನೀನು ಈ ವಾಕ್ಯಗಳ ಮೂಲಕ ನಮ್ಮ ಸಂಗಡ ಮಾತನಾಡು. ಕೇಳುವಂಥ ಕಿವಿಯು, ಗ್ರಹಿಸುವಂಥ ಹೃದಯವು, ಅನುಸರಿಸುವಂಥ ಮನಸ್ಸು ನಮಗೆ ಕೊಡು. ಮತ್ತು ವಿಶೇಷವಾಗಿ ಕರ್ತನೆ, ಬಿಗ್ ಜೆ ಮೂಲಕವಾಗಿ ಈ ಸಂದೇಶವನ್ನು ಆಲಿಸುವ ಎಲ್ಲ ನಮ್ಮ ಸಹೋದರಿಯರು ಸಹೋದರರು ನಿನ್ನ ಕೃಪೆಗೂ ನಿನ್ನ ಕರುಣೆಗೂ ಮತ್ತು ನಿನ್ನ ಆಶೀರ್ವಾದಕ್ಕೂ ಪಾತ್ರರಾಗುವ ಹಾಗೆಯೂ, ಮತ್ತು ವಿಶೇಷವಾಗಿ ವಾಕ್ಯದ ಮೂಲಕ ಪಾರಮಾರ್ಥಿಕ ಜ್ಞಾನವನ್ನು ಹೊಂದಿಕೊಂಡವರಾಗಿ ನಿನಗೆ ಸಾಕ್ಷಿಗಳಾಗಿರುವಂತೆ ಪ್ರತಿಯೊಬ್ಬ ಸಹೋದರಿಯನ್ನು ಸಹೋದರರನ್ನು ಆಶೀರ್ವದಿಸು. ಮತ್ತು ವಿಶೇಷವಾಗಿ ಈ ಒಂದು ಬಿಗ್ ಜೆ ಸಂಸ್ಥೆ ನಡೆಸುವಂಥ ನಮ್ಮ ಪ್ರಿಯರನ್ನು ಕೂಡ ವಿಶೇಷವಾಗಿ ನಿರ್ದೇಶಕರನ್ನು ಮತ್ತು ವಿಶೇಷವಾಗಿ ಇಲ್ಲಿದ್ದ ಕಾರ್ಯಕರ್ತರನ್ನು ಆಶೀರ್ವದಿಸು. ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನನ್ನ ಸಹೋದರ ಸಹೋದರಿಯರೇ, ಈ ಹೊತ್ತಿನ ವಾಕ್ಯದ ಧ್ಯಾನ ಮುಖ್ಯವಾಗಿ ಈಗಾಗಲೇ ನಾನು ತಿಳಿಸಿದ ಹಾಗೆ ಯೆರೂಸಲೇಮಿನ ಕುಮಾರ್ತೆಯರಿಗೆ ಮಾಡಿದ ಪ್ರಸಂಗ ಎಂಬುದಾಗಿ. ನಾವು ಲೂಕನ ಸುವಾರ್ತೆ 23ನೇ ಅಧ್ಯಾಯ ವಚನ 27ರಿಂದ 31 ವಚನದವರೆಗೆ ನಾನು ಓದ್ತೇನೆ. ದಯವಿಟ್ಟು ವಾಕ್ಯವನ್ನು ಆಲಿಸಿರಿ. ಜನರು ಸ್ತ್ರೀಯರು ದೊಡ್ಡ ಗುಂಪಾಗಿ ಆತನ ಹಿಂದೆ ಬಂದರು. ಆ ಸ್ತ್ರೀಯರು ಎದೆ ಬಡುಕೊಳ್ಳುತ್ತಾ ಆತನ ವಿಷಯದಲ್ಲಿ ಗೋಳಾಡುತ್ತಾ ಇದ್ದರು. ಯೇಸು ಅವರ ಕಡೆಗೆ ತಿರುಗಿಕೊಂಡು, ಯೆರೂಸಲೇಮಿನ ಸ್ತ್ರೀಯರೇ, ನನಗೋಸ್ಕರ ಅಳಬೇಡಿರಿ, ನಿಮಗೋಸ್ಕರವೂ ನಿಮ್ಮ ಮಕ್ಕಳಿಗೋಸ್ಕರವೂ ಅಳಿರಿ. ಯಾಕಂದರೆ ಬಂಜೆಯರು ಬಸುರಾಗದವರು, ಮೊಲೆ ಕುಡಿಸದವರು ಧನ್ಯರು ಎಂದು ಜನರು ಹೇಳುವ ದಿವಸಗಳು ಬರುತ್ತವೆ. ಆ ಕಾಲದಲ್ಲಿ ಜನರು ಬೆಟ್ಟಗಳೇ ನಮ್ಮ ಮೇಲೆ ಬೀಳಿರಿ, ಗುಡ್ಡಗಳೇ ನಮ್ಮನ್ನು ಮುಚ್ಚಿಕೊಳ್ಳಿರಿ ಅನ್ನುವರು. ಮರ ಹಸಿಯಾಗಿರುವಾಗ ಇಷ್ಟೆಲ್ಲ ಮಾಡಿದರೆ ಮರ ಒಣಗಿರುವಾಗ ಏನಾಗಬಹುದು ಅಂದನು. ದೇವರ ವಾಕ್ಯವಿದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಸಹೋದರ ಸಹೋದರಿಯರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಶ್ರಮಾ ದಿನಗಳಲ್ಲಿ ಈ ಒಂದು ಭಾಗವೂ ಕೂಡ ಒಂದು ಭಾಗವಾಗಿದೆ. ಉದಾಹರಣೆಗೆ 40 ದಿನದ ಈ ಒಂದು ವಾಕ್ಯದ ಧ್ಯಾನದಲ್ಲಿ ಈ ಒಂದು ದಿನದ ವಾಕ್ಯ ನಮ್ಮ ಕರ್ತನು ಯೆರೂಸಲೇಮಿನ ಕುಮಾರ್ತೆಯರಿಗೆ ಮಾಡಿದ ಪ್ರಸಂಗ ಎಂದು ಇದರ ತಲೆಬರಹ. ಮುಖ್ಯವಾಗಿ ನಾವು ಗಮನಿಸಬೇಕಾದಂಥ ಒಂದು ಸಂಗತಿ ಏನಂತ ಹೇಳಿದರೆ, ಕರ್ತನಾದ ಯೇಸು ಕ್ರಿಸ್ತನು ಕೊಟ್ಟಂಥ ಸಂದೇಶಗಳು ಆಯಾ ಕಾಲಮಾನಕ್ಕೆ ಮತ್ತು ಆಯಾ ಸಂದರ್ಭಕ್ಕೆ ಅನುಗುಣವಾಗಿ ಆತನು ಇಲ್ಲಿ ವಾಕ್ಯ ಕೊಟ್ಟಿದ್ದಾನೆ. ಆದುದರಿಂದ ಮುಖ್ಯವಾಗಿ ಯೇಸು ಕರ್ತನು ಇಲ್ಲಿ ಸ್ತ್ರೀಯರ ಬಗ್ಗೆ ಮಾತನಾಡುವಂಥ ಮಾತು, ಯಾಕೆಂದರೆ ಯೇಸುವನ್ನು ಇನ್ನೇನು ಆತನನ್ನು ಶಿಲುಬೆಗೆ ಅರ್ಪಿಸುವಂಥ ಸಮಯ ಹತ್ತಿರವಾಗ್ತಾ ಬರುವಾಗ ಅನೇಕ ಜನರು ಯೇಸು ಕರ್ತನನ್ನು ಹಿಂಬಾಲಿಸ್ತಾ ಇದ್ದರು, ಅಥವಾ ಇನ್ನು ಕೆಲವರು ಇಲ್ಲೇನು ನಡೆಯುತ್ತದೆ, ಏನಾಗಬಹುದು ಎನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಜನರು ಯೇಸುವನ್ನಲ್ಲಿ ಹಿಂಬಾಲಿಸ್ತಿದ್ದರು. ಅಥವಾ ಇಡೀ ಆ ರೋಮ್ ಸಾಮ್ರಾಜ್ಯ ಮತ್ತು ರೋಮ್ ಸಿಪಾಯಿಗಳು, ಧಾರ್ಮಿಕ ನಾಯಕರಲ್ಲಿ ಪರಿಸಾಯರು, ಶಾಸ್ತ್ರಿಗಳು, ಸದ್ದುಕಾಯರು, ಯಾಜಕರು, ಮಹಾಯಾಜಕರು ಇವರೆಲ್ಲರೂ ಸಹ ಅಲ್ಲಿ ಯೇಸುವಿನ ಹತ್ತಿರದಲ್ಲಿ ಅಥವಾ ನ್ಯಾಯ ವಿಚಾರಣೆಗಳಾಗುವಂಥ ಸಂದರ್ಭದಲ್ಲಿ ಅಲ್ಲಿದ್ದಾರೆ. ಆದರೆ ಕರ್ತನಾದ ಯೇಸು ಕ್ರಿಸ್ತನನ್ನು ನೋಡುತ್ತಿದ್ದಂಥ ಸ್ತ್ರೀಯರು ಆ ಸಂದರ್ಭ, ಅಂದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಏರುವಂಥ ಸಂದರ್ಭ ಬಂದಾಗ ಅಲ್ಲಿ ಆತನ ಕಡೆಗೆ ಅವರು ಗೋಳಾಡುತ್ತಾ ಇದ್ದರು. ಅಯ್ಯೋ, ನಮ್ಮ ರಕ್ಷಕನಿಗೆ ಎಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಬಂತು, ಏನಾಯಿತು ಎಂಬ ಇತ್ಯಾದಿ ಸಂಗತಿಗಳೊಂದಿಗೆ ಅವರಲ್ಲಿ ಗಲಬಿಲಿಯಲ್ಲಿ ಮತ್ತು ಭಯದಲ್ಲಿ ಅಥವಾ ದಿಗ್ಭ್ರಮೆಗೊಂಡವರಾಗಿ ಹೆದರಿಕೆಯಿಂದ ಅವರು ಗೋಳಾಡ್ತಾ ಇದ್ದಾರೆ. ಒಂದು ಸಂಗತಿ ಇಲ್ಲದೆ ನನ್ನ ಸಹೋದರ ಸಹೋದರಿಯರೇ, ಆ ಸ್ತ್ರೀಯರು ಎದೆ ಬಡುಕೊಳ್ಳುತ್ತಾ ಆತನ ವಿಷಯದಲ್ಲಿ ಗೋಳಾಡುತ್ತಾ ಇದ್ದರು. ಒಂದು ಕಾಲ ಬರ್ತದೆ ನನ್ನ ಸಹೋದರ ಸಹೋದರಿಯರೇ, ಅದೇನಂತ ಹೇಳಿದರೆ ಇಡೀ ಲೋಕದ ಜನಗಳು ಎದೆ ಬಡುಕೊಳ್ಳುವಂಥ ಕಾಲ ಬರುತ್ತದೆ. ಇದು ಕೇವಲ ಒಂದು ಸಂದರ್ಭದಲ್ಲಿ, ಶ್ರಮೆಯ ಕಾಲದಲ್ಲಿ ಅಥವಾ ಶ್ರಮ ದಿನಗಳ ಧ್ಯಾನದಲ್ಲಿ ಬರುವ ಒಂದು ಅಂಶ ಮಾತ್ರ ಇದು. ನೀವು ಪ್ರಕಟಣೆ ಗ್ರಂಥ 1ನೇ ಅಧ್ಯಾಯ 7ನೇ ವಚನವನ್ನು ನೋಡಬೇಕಾದ್ರೆ ಅಲ್ಲಿ ಬರೆದಂಥ ಒಂದು ವಾಕ್ಯ ನಾನು ನಿಮಗೋಸ್ಕರವಾಗಿ ಓದ್ತೇನೆ. 1ನೇ ಅಧ್ಯಾಯ 7ರಲ್ಲಿ 2ನೇ ಭಾಗ, ಆತನು ಇರಿದವರು ಸಹ ಕಾಣುವರು, ಭೂಮಿಯಲ್ಲಿರುವ ಎಲ್ಲ ಕುಲದವರು ಆತನನ್ನು ನೋಡಿ ಎದೆ ಬಡುಕೊಳ್ಳುವರು ಎಂಬುದೇ. ನೋಡಿ, ಭೂಮಿಯಲ್ಲಿರುವ ಎಲ್ಲ ಕುಲದವರು ಆತನನ್ನು ನೋಡಿ ಎದೆ ಬಡುಕೊಳ್ಳುವರು ಎಂಬುದೇ. ಹಾಗಾದರೆ ಇಲ್ಲಿ ಸ್ತ್ರೀಯರು ಯೇಸು ಕರ್ತನ ಆ ದೃಶ್ಯವನ್ನು ನೋಡುತ್ತಾ ಆತನು ಅನುಭವಿಸುತ್ತಿರುವ ಶ್ರಮೆಯನ್ನು, ಆತನು ಹೊಂದಿದಂಥ ಅಪಮಾನವನ್ನು, ಆತನು ಹೊಂದಿದಂಥ ನಿಂದೆಯನ್ನು, ಆತನಿಗೆ ಬಿದ್ದಂಥ ಕೊರಡೆಯ ಪೆಟ್ಟುಗಳನ್ನು, ಇವೆಲ್ಲವುಗಳನ್ನು ಅವರು ಗಮನಿಸ್ತಾ ಗಮನಿಸ್ತಾ ಅಲ್ಲಿ ಆತನನ್ನು ನೋಡಿ ಅವರು ಗೋಳಾಡ್ತಾ ಇದ್ದಾರೆ, ಮಾತ್ರ ಅಲ್ಲ ಎದೆಬಡುಕೊಳ್ಳುತ್ತಾ ಇದ್ದಾರೆ ಅಥವಾ ಅಳುತ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಗಮನಿಸಬೇಕಾದ್ರೆ ಒಂದು ಸಂಗತಿ ನಮಗೆ ಅರ್ಥ ಆಗ್ತದೆ ಅಂತ ಹೇಳಿದರೆ, ಹಾಗಾದರೆ ಮನುಷ್ಯರು ಹೃದಯದಲ್ಲಿ ಯಾವುದೇ ವಿಷಯದಲ್ಲಿ ಅವರು ಆ ಕ್ಷಣಕ್ಕೆ ಅವರು ಕನಿಕರ ಪಟ್ಟರೂ ಕೂಡ ಮನುಷ್ಯನ ಹೃದಯವು ವಂಚಕ ಎಂಬುದನ್ನು ನಾವೆಂದಿಗೂ ಕೂಡ ಮರೆಯಬಾರದು. ಇಲ್ಲಿ ಅವರು ಗೋಳಾಡುತ್ತಾ ಇದ್ದಾರೆ. ಆದರೆ ಯೇಸು ಕರ್ತನು ಆತನು ಹೇಳುವಂಥ ಮಾತನ್ನು ಗಮನಿಸ್ರಿ. ಯೇಸು ಅವರ ಕಡೆಗೆ ತಿರುಗಿಕೊಂಡು, ನನ್ನ ಸಹೋದರ ಸಹೋದರಿಯರೇ, ಇಲ್ಲಿ ಕರ್ತನು ಅವರ ಕಡೆಗೆ ತಿರುಗಿಕೊಳ್ಳುತ್ತಾನೆ ಮತ್ತು ಕರ್ತನು ಪೇತ್ರನನ್ನು ತಿರುಗಿ ನೋಡುತ್ತಾನೆ. ಮತ್ತು ಇಲ್ಲಿ ನಿಜವಾಗ್ಲೂ ನಾವು ಯೇಸು ಕ್ರಿಸ್ತನನ್ನು ನೋಡಬೇಕು, ನಾವು ಯೇಸು ಕ್ರಿಸ್ತನನ್ನು ದೃಷ್ಟಿಸಬೇಕು. ಇಬ್ರಿಯರ ಗ್ರಂಥಕರ್ತನು ಬಹಳಷ್ಟು ಸಾರಿ ಹೇಳ್ತಾನೆ ಅಂತ ಹೇಳಿದರೆ, ಯೇಸುವನ್ನು ಲಕ್ಷ್ಯವಿಟ್ಟು ಯೋಚಿಸಿರಿ, ಯೇಸುವನ್ನು ಲಕ್ಷ್ಯವಿಟ್ಟು ಯೋಚಿಸಿರಿ, ನಾವು ನಮಗೆ ನೇಮಕವಾದಂಥ ಓಟವನ್ನು ನಾವು ಸ್ಥಿರಚಿತ್ತದಿಂದ ಓಡೋಣ ಎಂಬ ಇತ್ಯಾದಿ ವಾಕ್ಯಗಳನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಎಲ್ಲಿ? ಇಬ್ರಿಯರ ಗ್ರಂಥಕರ್ತನ ಪುಸ್ತಕದಲ್ಲಿ. ಇಲ್ಲಿ ಗಮನಿಸುವಾಗ ಯೇಸು ಕರ್ತನು ಆ ಸ್ತ್ರೀಯರ ಕಡೆಗೆ ತಿರುಗಿಕೊಂಡು, ಅಲ್ಲಿ ತಿರುಗಿಕೊಂಡು ಹೇಳುವಂಥ ಮಾತು ಆ ಕುಮಾರ್ತೆಯರಿಗೆ. ಇಲ್ಲಿ ನೀವು 2 ಕೊರಿಂಥ ಪತ್ರಿಕೆಯಲ್ಲಿ 6ನೇ ಅಧ್ಯಾಯದಲ್ಲಿ ಒಂದು ವಚನ ನೀವು ನೋಡ್ತೀರಿ ಅಂತ ಹೇಳಿದರೆ, ಕುಮಾರ ಕುಮಾರ್ತೆಯರು ಅಥವಾ ಕುಮಾರ ಕುಮಾರಿಯರು, ಭೂಲೋಕದಲ್ಲಿ ಇರುವಂಥ ಪ್ರತಿ ಮನುಷ್ಯರು ದೇವರಿಗೆ ಕುಮಾರರು ಮತ್ತು ಕುಮಾರ್ತೆಯರು ಅಥವಾ ಕುಮಾರಿಯರು ಆಗಿದ್ದಾರೆ. ಆದರೆ ಕುಮಾರಿಯರು ಮತ್ತು ಕುಮಾರರು ಅನ್ನುವಂಥ ಆ ಶ್ರೇಷ್ಠ ಪದವಿಯನ್ನು ನಾವು ಯಾರೂ ಕೂಡ ಉಳಿಸಿಕೊಳ್ಳಲಿಲ್ಲ. ಯಾಕೆಂತ ಹೇಳಿದರೆ ನಾವು ಪಾಪಿಷ್ಟರು, ದುರ್ಮಾರ್ಗಿಗಳು, ಗರ್ವಿಷ್ಠರು, ಅಹಂಕಾರಿಗಳು ಅಥವಾ ಬಡಾಯಿ ಕೊಚ್ಚುವವರು, ಸ್ವನೀತಿಯನ್ನು ನಂಬುವವರು ಮತ್ತು ವಿಶೇಷವಾಗಿ ಸ್ವಂತ ಭುಜಬಲದ ಮೇಲೆ ಮನಸ್ಸಿರುವವರು, ವಾಕ್ಚಾತುರ್ಯಗಳ ಮೇಲೆ ಮನುಷ್ಯ ನಿಲ್ಲುವವರು. ಇಂಥವರಿಗೆ ದೇವರು ಈ ಕುಮಾರ ಕುಮಾರ್ತಿಯರು ಅಥವಾ ಕುಮಾರಿಯರಂತ ಹೇಳುವುದಕ್ಕೆ ಸಂತೋಷ ಪಡ್ತಾನೆ. ಆದರೆ ಅದನ್ನು ನಾವು ಉಳಿಸಿಕೊಳ್ಳಲಿಲ್ಲ. ಯಾಕೆಂದರೆ ಅದರ ಮಧ್ಯದಲ್ಲಿ ಪಾಪವು ಅಡ್ಡಗೋಡೆಯಂತೆ ಬಂತು. ಆ ಪಾಪವೆಂಬ ಅಡ್ಡಗೋಡೆಯನ್ನು ಬೀಳಿಸುವುದಕ್ಕೋಸ್ಕರವಾಗಿಯೇ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಲೋಕಕ್ಕೆ ಬಂದಂಥ ಒಂದು ಸಂಗತಿಯನ್ನು ನಾವಿಲ್ಲಿ ಕಾಣ್ತೇವೆ. ಹಾಗಾದರೆ ಇಲ್ಲಿ ಸ್ತ್ರೀಯರ ಒಂದು ಪಾತ್ರದ ವಿಷಯಕ್ಕೆ ನಾವು ಹೋಗಬೇಕು ಅಂತಾದರೆ, ಸ್ತ್ರೀಯರ ಪಾತ್ರ ಭೂಮಿಯ ಮೇಲೆ ಇರುವ ಮನುಷ್ಯರ ಮಧ್ಯದಲ್ಲಿ ಸ್ತ್ರೀಯರು, ಮಕ್ಕಳು ಮತ್ತು ಹಿರಿಯರು ಮತ್ತು ಕಿರಿಯರು ಅಥವಾ ಮಧ್ಯವಯಸ್ಕರು, ಇವರೆಲ್ಲರ ಮಧ್ಯದಲ್ಲಿ ಸ್ತ್ರೀಯರದು ಒಂದು ವಿಶೇಷವಾದ ಪಾತ್ರ ಇದೆ. ಹಾಗಾದರೆ ಇಲ್ಲಿರುವಂಥ ಸ್ತ್ರೀಯರು ಏನು ಅವರು ತೆಗೆದುಕೊಂಡ್ರು ಎಂದು ನಾವು ಆಲೋಚನೆ ಮಾಡಿಕೊಳ್ಬೇಕಾದ್ರೆ, ಯೇಸು ಕರ್ತನನ್ನು ದೃಷ್ಟಿಸಿದಾಗ ಅವರ ಮನಸ್ಸಿಗೆ ಬಂದದ್ದೇನು ಅಂತ ನಾವು ಯೋಚಿಸುವಾಗ ಅವರಿಗೆ ಗೋಳಾಟ ಬಂತು, ಅವರು ಎದೆ ಬಡುಕೊಳ್ಳಿಕ್ಕೆ ಶುರು ಮಾಡಿದರು. ಆದರೆ ಯೇಸು ಕರ್ತನು ಹೇಳುವಂಥ ಮಾತನ್ನು ಗಮನಿಸಿರಿ, ಯೆರೂಸಲೇಮಿನ ಸ್ತ್ರೀಯರೇ ಅಥವಾ ಯೆರೂಸಲೇಮಿನ ಕುಮಾರ್ತೆಯರೇ, ನನಗೋಸ್ಕರ ನೀವು ಅಳಬೇಡಿರಿ, ನನಗೋಸ್ಕರ ನೀವು ಅಳಬೇಡಿರಿ. ಹಾಗಾದರೆ ಈಗ ಯೇಸು ಕರ್ತನು ನನಗೋಸ್ಕರ ಅಳಬೇಡ್ರಿ ಅಂತ ಹೇಳಿದರೆ ಮುಂದೆ ಹೇಳ್ತಾನೆ ನಿಮಗೋಸ್ಕರವು. ಹಾಗಾದರೆ ಇಲ್ಲಿ ನಮಗೋಸ್ಕರವು ನಮ್ಮ ಮಕ್ಕಳಿಗೋಸ್ಕರವು ಅಳಬೇಕು ಅಥವಾ ಗೋಳಾಡಬೇಕು ಅಂತ ಕರ್ತನು ಇಲ್ಲಿ ಒಂದು ಸಲಹೆಯನ್ನು ಕೊಡ್ತಾ ಇದ್ದಾನೆ. ಯಾಕೆಂತ ಹೇಳಿದರೆ ಇವತ್ತಿನ ಪ್ರಸ್ತುತ ಜಗತ್ತಿನಲ್ಲಿ ಗಮನಿಸುವಾಗ ಮಕ್ಕಳು, ಪ್ರತಿಯೊಂದು ಮಕ್ಕಳು ಇವತ್ತು ತಾಯಿ ಮತ್ತು ತಂದೆಯನ್ನು ಗೌರವಿಸುವ ರೀತಿಯನ್ನು ಕಲಿಯಲಿಲ್ಲ ಅಥವಾ ಕಲಿಸಿಕೊಟ್ಟರೂ ಅದನ್ನು ಅನುಸರಿಸಲಿಲ್ಲ, ಅದನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳಲಿಲ್ಲ. ಇವತ್ತು ಅವಿಧೇಯತೆ ಮತ್ತು ಭಯಾನಕವಾದಂಥ ಸಂಗತಿಗಳನ್ನು ನಾವು ಕಾಣ್ತಾ ಇದ್ದೇವೆ. ಅಂದರೆ ದುಃಖಿಸುವಂಥ ಒಂದು ಸನ್ನಿವೇಶ, ಸಂದರ್ಭ ಮಕ್ಕಳು ಇವತ್ತಿನ ದಿವಸದಲ್ಲಿ ನನ್ನ ಸಹೋದರ ಸಹೋದರಿಯರೇ, ನೀವು ಆಲೋಚಿಸಬಹುದು, ಎಷ್ಟೋ ತಂದೆ ತಾಯಿಗಳು ಹೇಳ್ತಾರೆ ಇವನು ಹುಟ್ಟದಿದ್ದರೆ ಎಷ್ಟೋ ಮೇಲಾಗಿತ್ತು ಎಂಬುದಾಗಿ. ಅದೇ ರೀತಿಯಲ್ಲಿ ಇನ್ನೂ ಕೇಳ್ತಾರೆ, ಈ ಹುಡುಗಿಯರೇ ಉತ್ತಮ ಅಥವಾ ಹೆಣ್ಣು ಮಕ್ಕಳೇ ಉತ್ತಮ, ಗಂಡ ಮಕ್ಕಳಿಗಿಂತ ಹೆಣ್ಣು ಮಕ್ಕಳೇ ಉತ್ತಮ ಅನ್ನೋದನ್ನು ನಾವು ಕಾಣ್ತಾ ಇದ್ದೇವೆ. ಅಂಥ ಒಂದು ಪರಿಸ್ಥಿತಿ ಲೋಕದಲ್ಲಿ ನಿರ್ಮಾಣವಾಗಿದೆ. ಆದರೆ ಕರ್ತನು ಹೇಳುವಂಥ ಮಾತೆಂತ ಹೇಳಿದರೆ, ಇಲ್ಲಿ ಈ ಕುಮಾರ್ತೆಯರಿಗೆ ಅಥವಾ ಈ ಸ್ತ್ರೀಯರಿಗೆ ಆತನು ಕೊಟ್ಟ ಸಲಹೆ ಏನಂತ ಹೇಳಿದರೆ, ನೀವು ನಿಮಗೋಸ್ಕರವೂ ನಿಮ್ಮ ಮಕ್ಕಳಿಗೋಸ್ಕರವೂ ಅಳಿರಿ. ಅಂದರೆ ಅರ್ಥಾತ್ ನಿಮಗೋಸ್ಕರ ಅಂದರೆ ನಮಗೋಸ್ಕರ ನಾವು ಯಾಕೆ ಅಳಬೇಕು ಎಂಬುದನ್ನು ನಾವು ಪ್ರಶ್ನೆ ಹಾಕಿಕೊಳ್ಳುವಾಗ ಅಲ್ಲಿ ನಮಗೆ ತಿಳಿದು ಬರುವ ಸಂಗತಿ ನಮ್ಮ ನಿಜ ಸ್ಥಿತಿ, ಅಂದರೆ ಮನುಷ್ಯನ ನಿಜ ಸ್ಥಿತಿ ಏನು ಅಂತ, ಎಂಥ ಒಂದು ಸ್ಥಿತಿಯಲ್ಲಿ ನಾವಿದ್ದೇವೆ, ಅಥವಾ ನಮ್ಮ ಮಾನವೀಯ ಮೌಲ್ಯಗಳು, ಸಾಮಾಜಿಕ ಮೌಲ್ಯಗಳು, ಆತ್ಮೀಯ ಮೌಲ್ಯಗಳು, ಮತ್ತಿನ್ನೂ ನಾವು ಆತ್ಮಿಕ ವಿಷಯದಲ್ಲಿ ಕೊಡತಕ್ಕಂಥ ಸ್ಥಾನಮಾನವನ್ನು ಅಥವಾ ಆತ್ಮಿಕತ್ವವನ್ನು ಅಂಗೀಕರಿಸಿಕೊಳ್ಳದೆ, ಆತ್ಮಿಕತ್ವಕ್ಕೆ ಅನುಸಾರವಾಗಿ ನಡೆದುಕೊಳ್ಳದೆ ನಾವು ಕೇವಲ ಆಚಾರ ವಿಚಾರ, ಸಂಪ್ರದಾಯ ಮತ್ತು ಮೂಢನಂಬಿಕೆಗಳನ್ನು ಅವಲಂಬಿಸಿಕೊಂಡು ನಾವು ಜೀವಿಸ್ತಾ ಇದ್ದೇವೆ. ಅದಕ್ಕೋಸ್ಕರವಾಗಿ ಮನುಷ್ಯನ ಸ್ಥಿತಿ ಅದು ಅವನತಿಯತ್ತ ಹೊರಟಿದೆ. ಆ ಮನುಷ್ಯನ ಸ್ಥಿತಿ ಅವನತಿಯತ್ತ ಹೊರಟಿರುವುದರಿಂದ ಆ ಅವನತಿ ಆಗುವ ಮೊದಲೇ ನೀವು ಏನು ಮಾಡಬೇಕು? ಅಳಿರಿ. ನೋಡಿ, ಆತ ಹೇಳ್ತಾನೆ, ನನಗೋಸ್ಕರ ಅಳಬೇಡಿರಿ, ನಿಮಗೋಸ್ಕರ ನಿಮ್ಮ ಮಕ್ಕಳಿಗೋಸ್ಕರವೂ ಅಳಿರಿ ಎನ್ನುವಂಥ ಮಾತನ್ನು ನಾವು ನೋಡ್ತೇವೆ. ಹಾಗಾದರೆ ಈ ಒಂದು ಸಂದರ್ಭ ನಾವು ನೋಡಿಕೊಳ್ಬೇಕು. ಈ ವಾಕ್ಯ ಭಾಗ ಭೂಮಿಯ ಮೇಲೆ ಮನುಷ್ಯ ಪ್ರಾರಂಭ ಮಾಡಿದ ದಿನದಿಂದ ಮನುಷ್ಯನು ಭೂಮಿಯ ಮೇಲೆ ಅವನು ಪ್ರತ್ಯೇಕವಾಗಿ ಯೇಸುವಿನ ಮಕ್ಕಳು ಎತ್ತಲ್ಪಡುವ ತನಕ ಈ ವಾಕ್ಯ ನೆರವೇರುತ್ತದೆ. ಈ ವಾಕ್ಯ ಮುಂದುವರಿಯುತ್ತಲೇ ಹೋಗುತ್ತದೆ. ಈ ವಾಕ್ಯ ಇದು ಇಲ್ಲಿಗೆ ನೆರವೇರಿತು ಎಂದಲ್ಲ, ಇದು ಮುಂದೆ ಹೋಗುವಂಥ ಒಂದು ವಾಕ್ಯವಾಗಿದೆ. ಆದುದರಿಂದ ಇದು ಎಲ್ಲಿಯವರೆಗೆ ಅಂತ ಹೇಳಿದರೆ, ನಾನು ಈ ಒಂದು ಸಂದರ್ಭವನ್ನು ಗಮನಿಸುವಾಗ, ಇದಕ್ಕೆ ಕೆಳಗಿನ ವಚನಗಳನ್ನು ನಾವು ನೋಡಿಕೊಳ್ಳುವಾಗ, ಇದಕ್ಕೆ ಬೇರೆ ರೀತಿಯ ವಚನಗಳನ್ನು ರೆಫರೆನ್ಸ್ ಕೊಡುವಾಗ, ಈ ಸಂದರ್ಭ ಯೇಸು ಕರ್ತನು ಹೇಳಿದಂಥ ಈ ಸಂದರ್ಭ ನಿಜವಾಗಲೂ ಆ ಕ್ಷಣಕ್ಕೆ ಅವರಿಗೆ ಅನ್ವಯವಾಗಿದ್ದರೂ ಆ ಮುಂದೆ ನಿಮ್ಮ ಮಕ್ಕಳಿಗೋಸ್ಕರವೂ ಗೋಳಾಡಿರಿ ಅಂತ ಇದೆಯಲ್ಲ, ಅದು ಮುಂದೆ ಆ ಕುಮಾರ್ತೆಯರು ಪಡೆಯುವ ಮಕ್ಕಳು, ಅವರ ಮಕ್ಕಳು ಪಡೆಯುವ ಮಕ್ಕಳ ಸಂತತಿಗಳು ಇದನ್ನು ನೋಡುತ್ತಾ ಹೋಗುವಾಗ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆತನು ನಮ್ಮನ್ನೆಲ್ಲ ಆತನು ಎತ್ತಿಕೊಂಡು ಹೋದ ಮೇಲೆ ಈ ಭೂಮಿಯ ಮೇಲೆ ಬರುವಂಥ ಒಂದು ಮಹಾ ಸಂಕಟ ಕಾಲವಿದೆ. ಆ ಮಹಾ ಸಂಕಟ ಕಾಲ ಮತ್ತು ಮಹಾ ಸಂಕಟ ಕಾಲವಿದೆ. ಆ ಸಂಕಟ ಕಾಲದಲ್ಲಿ ಇರುವಂಥ ಒಂದು ವಚನ ಇದು ನೆರವೇರ್ತದೆ ಆ ಸಂದರ್ಭದಲ್ಲಿ. ಯಾಕೆ ಅಂತ ಹೇಳಿದರೆ ಒಂದು ಸಂಗತಿ ನಾವು ಗಮನದಲ್ಲಿಟ್ಟುಕೊಳ್ಬೇಕು. ಯಾಕಂದರೆ ಬಂಜೆಯರು, ಬಸುರಾಗದವರು, ಮೊಲೆ ಕುಡಿಸದವರು ಧನ್ಯರು ಎಂದು ಜನರು ಹೇಳುವ ದಿವಸಗಳು ಬರುತ್ತವೆ. ಬರುತ್ತವೆ ಅಂತ ಹೇಳಿದರೆ ಮುಂದೆ ಬರಲಿಕ್ಕಿವೆ ಇವು ಎಂಬುದಾಗಿ. ಒಂದು ಕಾಲದಲ್ಲಿ ಒಂದು ಮನೆಯಲ್ಲಿ ಒಂದು ಗಂಡು ಮಗುವಾಗಲಿ ಒಂದು ಹೆಣ್ಣು ಮಗುವಾಗಲಿ ಹುಟ್ಟಿದರೆ ಸಂತೋಷವಿತ್ತು, ಸಂಭ್ರಮವಿತ್ತು, ಉತ್ಸಾಹವಿತ್ತು. ಅಂದರೆ ಇನ್ನೊಂದು ಅರ್ಥದಲ್ಲಿ ಹೇಳೋದಾದರೆ ಮನೆಯ ಒಂದು ಸುಧಾರಕ ಬಂದನು, ನಮ್ಮ ವಂಶವೃಕ್ಷವನ್ನು ಉದ್ಧಾರ ಮಾಡತಕ್ಕಂಥ ವಂಶವೃಕ್ಷಕ್ಕೆ ಒಂದು ಕುಡಿ ಸೇರ್ಪಡೆ ಆಯಿತು ಅನ್ನುವಂಥ ಒಂದು ಸಂತೋಷ ಇತ್ತು. ಆದರೆ ಆ ಸಂತೋಷವು ಹೆಚ್ಚು ಸಮಯ ಉಳಿಯಲಿಲ್ಲ. ಯಾಕೆಂತ ಹೇಳಿದರೆ ಈಗ ದುಃಖಮಯವಾದಂಥ ಅಥವಾ ಭಯಾನಕವಾದಂಥ ಸಂಗತಿಗಳನ್ನು ನಾವು ಕೇಳ್ತಾ ಇದ್ದೇವೆ. ಆ ಕಾರಣದಿಂದ ಆ ಸಮಾಜದ ಪರಿಸ್ಥಿತಿ ಇವತ್ತಿನ ದಿವಸದಲ್ಲಿ ನೋಡಬೇಕಾದ್ರೆ ಬಹಳಷ್ಟು ಅನೈತಿಕವಾದಂಥ ಸಂದರ್ಭ ಮತ್ತು ಸಂಬಂಧಗಳ ಮೂಲಕವಾಗಿ ಭಯಾನಕವಾದಂಥ ಕೊಲೆಗಳು, ಕಗ್ಗೊಲೆಗಳು ಇವೆಲ್ಲವೂ ಅಂದರೆ ಅಮಾನವೀಯ ಕೃತ್ಯಗಳು ನಡೆಯುತ್ತಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಇಂಥ ಅಮಾನವೀಯ ಕೃತ್ಯಗಳನ್ನು ನೋಡಿದಂಥ ದೇವರೇ ಮನುಷ್ಯರು ಮಾನಸಾಂತರ ಪಟ್ಟರೆ ಅಥವಾ ಅವರು ಗೋಳಾಡಿದರೆ, ಅವರು ಪಶ್ಚಾತ್ತಾಪ ಪಟ್ಟಿದರೆ ಇಂಥ ಅಮಾನವೀಯ ಕೃತ್ಯಗಳು ಮನುಷ್ಯರಲ್ಲಿ ನಡೆಯುವುದಿಲ್ಲ. ಯಾಕೆಂತ ಹೇಳಿದರೆ ಅವರಲ್ಲಿ ಒಂದು ಹೊಸ ಸ್ವಭಾವ ಬರುತ್ತದೆ. ಆ ಹೊಸ ಸ್ವಭಾವವು ಬಂದಾಗ ಇಂಥ ಅಮಾನವೀಯ ಕೃತ್ಯ ನಡೆಯದೆ ಅಥವಾ ನಡೆಸದೆ ಅವರು ಹೊಸ ಮನುಷ್ಯರಾಗಿ, ಯೋಗ್ಯರಾಗಿ, ನೂತನ ಸೃಷ್ಟಿಯಾಗಿ ತಮ್ಮ ಬದುಕನ್ನು ಅದ್ಭುತವಾಗಿಯೋ ಅಮೂಲ್ಯವಾಗಿಯೋ ಬಹು ಬೆಲೆಯುಳ್ಳದ್ದಾಗಿಯೋ ಅರ್ಥಗರ್ಭಿತವಾಗಿ ರಚಿಸಿಕೊಂಡು ಉತ್ತಮೋತ್ತಮವಾದ ಕೊಡುಗೆಗಳನ್ನು ದೇವರ ರಾಜ್ಯಕ್ಕೋಸ್ಕರವೋ ದೇವರ ನೀತಿಗೋಸ್ಕರವೋ ಮತ್ತು ಸಮಾಜಕ್ಕೋಸ್ಕರವೋ ಅವರು ಕೊಡುವಂಥವರಾಗ್ತಾರೆ ಪ್ರಿಯರೇ. ಆದುದರಿಂದ ಇಲ್ಲಿ ಗಮನಿಸುವಂಥ ಸಂಗತಿ, ಬಂಜೆಯರು, ಬಸುರಾಗದವರು, ಮೊಲೆ ಕುಡಿಸದವರು ಧನ್ಯರು ಎಂದು ಹೇಳುವ ದಿವಸಗಳು ಬರುತ್ತವೆ ಆ ಕಾಲದಲ್ಲಿ. ನೋಡಿ, ಇದು ಬಹಳ ಪ್ರಾಮುಖ್ಯವಾದಂಥ ಸಂಗತಿ. ಈ ಒಂದು ಪ್ಯಾರ ಅಂದರೆ ಸುಮಾರು 5 ವಚನಗಳನ್ನು ಒಳಗೊಂಡಂಥ ಈ ಪ್ಯಾರವನ್ನು ನಾವು ಗಮನಿಸಬೇಕಾದ್ರೆ ಕರ್ತನು ಇದನ್ನು ತ್ರಿಕಾಲಕ್ಕೆ ಅನ್ವಯ ಮಾಡಿ ಹೇಳ್ತಾನೆ. ಯಾಕೆಂತ ಹೇಳಿದರೆ, ಒಂದು ಆ ಸಂದರ್ಭದಲ್ಲಿ ಆತನು ಪ್ರಸ್ತುತ ಕಾಲದಲ್ಲಿ, ಮುಂದೆ ಭವಿಷ್ಯತ್ ಕಾಲದಲ್ಲಿ, ಹಿಂದೆ ಗತಿಸಿದ ಗತಕಾಲದಲ್ಲಿ ನಡೆದಂಥ ಸಂಗತಿಗಳು ಏನಿತ್ತು ಅದೆಲ್ಲವನ್ನು ಕ್ರೋಢೀಕರಿಸಿ ಕರ್ತನಲ್ಲಿ ಮಾತನಾಡುತ್ತಾ ಮಾತನಾಡಿ ಬರುತ್ತವೆ ಬರುತ್ತವೆ ಅಂತ ಹೇಳಿದರೆ ಮುಂದೆ ಅದು ಬರಲಿಕ್ಕಿದೆ. ಆ ಕಾಲದಲ್ಲಿ ಜನರು ಬೆಟ್ಟಗಳೇ ನಮ್ಮ ಮೇಲೆ ಬೀಳಿರಿ. ಹಾಗಾದರೆ ಈ ಸಂದರ್ಭ ಯಾಕೆ ಬಂಜೆಯರು ಮತ್ತು ಬಸುರಾಗದವರು, ಮಕ್ಕಳಿಲ್ಲದವರು, ಮಕ್ಕಳುಳ್ಳವಳಿಗಿಂತ ಮಕ್ಕಳಿಲ್ಲದೆ ಇರುವವಳು ಧನ್ಯಳು ಅನ್ನುವಂಥ ವಾಕ್ಯಗಳು ಏನು ನಮಗೆ ಬೇರೆ ಬೇರೆ ಕಡೆಯಲ್ಲಿ ಹೇಳಲ್ಪಟ್ಟಿದೆ. ಆ ವಾಕ್ಯಗಳನ್ನೆಲ್ಲ ಗಮನಿಸಬೇಕಾದ್ರೆ ನನ್ನ ಸಹೋದರ ಸಹೋದರಿಯರೇ, ಈ ಕಾಲಮಾನ ಅಥವಾ ನಮ್ಮ ಯೇಸು ಹೇಳಿದಂಥ ಈ ಸಮಯವು ನಮ್ಮ ಕರ್ತನ ಕೃಪೆಯ ಬಾಗಿಲು ಮುಚ್ಚಲ್ಪಟ್ಟ ಮೇಲೆ, ಸುವಾರ್ತೆ ಬಾಗಿಲು ಮುಚ್ಚಲ್ಪಟ್ಟ ಮೇಲೆ ಮತ್ತು ಸಭೆಯ ಬಾಗಿಲು ಮುಚ್ಚಲ್ಪಟ್ಟ ಮೇಲೆ ಇಲ್ಲಿ ಸಂಭವಿಸುವುದು ಏನು ಅಂತ ಹೇಳಿದರೆ ಸಂಕಟದ ದಿನಗಳು. ಆ ಸಂಕಟದ ದಿನಗಳಲ್ಲಿ ಎಷ್ಟು ಭಯಾನಕವಾಗಿರುತ್ತದೆ ಆ ಸಂಕಟದ ದಿನಗಳು ಎಂದು ನಾವು ಯೋಚನೆ ಮಾಡುವಾಗ ಗಮನಿಸಬೇಕಾದ ಒಂದು ಸಂಗತಿ, ಇಲ್ಲಿ ಕ್ರಿಸ್ತ ವಿರೋಧಿಯು ತನ್ನ ಆಡಳಿತವನ್ನು ಪ್ರಾರಂಭ ಮಾಡ್ತಾನೆ. ಕ್ರಿಸ್ತ ವಿರೋಧಿಯು ಆಡಳಿತವನ್ನು ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ಏನು ನಡೆಯುತ್ತದೆ ಅಂತ ಹೇಳಿದರೆ, ನಮಗೆ ದಾನಿಯೇಲನ ಪುಸ್ತಕವು ವಿವರಿಸಿದ ಪ್ರಕಾರ, ಪ್ರಕಟಣೆ ಗ್ರಂಥದಲ್ಲಿ ವಿವರಿಸಿದ ಪ್ರಕಾರ, ಇಲ್ಲಿ ಒಂದು ದೊಡ್ಡ ಸ್ಟ್ಯಾಚ್ಯೂವನ್ನು ಅವನು ನಿಲ್ಲಿಸಿ ಅಲ್ಲಿ ಏನು ಮಾಡ್ತಾನೆ ಅಂತ ಹೇಳಿದರೆ, ಸಿಂಗಲ್ ರಿಲಿಜನನ್ನು ಘೋಷಣೆ ಮಾಡಿ ಪ್ರತಿ ಭೂಲೋಕದಲ್ಲಿ ಬಿಡಲ್ಪಟ್ಟಂಥ ಎಲ್ಲ ಮನುಷ್ಯರು ಅದನ್ನು ಪೂಜಿಸಬೇಕು, ಆರಾಧಿಸಬೇಕು, ಯಜ್ಞ ಹೋಮಗಳನ್ನು ಯಾಗಾದಿಗಳನ್ನು ಸಮರ್ಪಿಸಬೇಕೆಂದು ಆತನು ಆದೇಶ ತರ್ತಾನೆ. ಒಂದು ವಚನ ಓದ್ತೇನೆ ನೋಡಿರಿ. ಅದು ಯೋಹಾನನ ಸುವಾರ್ತೆ 16ನೇ ಅಧ್ಯಾಯದ ಒಂದು ವಚನವನ್ನು ನಿಮಗೋಸ್ಕರವಾಗಿ ಓದ್ತೇನೆ, ಕೇಳಿಸಿಕೊಳ್ಳಿರಿ. ಅದೇನು ಬರೆದಿದೆ ಅನ್ನೋದನ್ನು ಗಮನದಲ್ಲಿಟ್ಟುಕೊಳ್ಳುವಾಗ ನೋಡಿರಿ, ನೀವು ಧೈರ್ಯಗೆಟ್ಟು ಹಿಂಜರಿಯಬಾರದೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಹೀಗೆ ನಿಮಗೆ ಬಹಿಷ್ಕಾರ ಹಾಕುವರು, ಅದಲ್ಲದೆ ನಿಮ್ಮನ್ನು ಕೊಲ್ಲುವವನು ತಾನು ದೇವರಿಗೆ ಯಜ್ಞವನ್ನು ಮಾಡಿದ್ದೇನೆಂದು ನೆನೆಸುವ ಕಾಲವು ಬರುತ್ತದೆ ಎಂಬುದೇ. ಹಾಗಿರುವಾಗ ನೀವು ಆಲೋಚನೆ ಮಾಡಿರಿ, ಹಾಗಾದರೆ ದೇವರಿಗೆ ಮನುಷ್ಯನನ್ನು ಬಲಿ ಕೊಡುವಂಥ ಸಂದರ್ಭ ಅಂತ ಹೇಳಿದರೆ, ಒಂದು ಕಾಲ ಇತ್ತು ಮನುಷ್ಯರನ್ನು ನರಬಲಿಗಳನ್ನು ಕೊಡುವಂಥ ಕಾಲ. ಆದರೆ ಅದೆಲ್ಲವೂ ಈಗ ಇಲ್ಲ. ಈಗಲೂ ಕೂಡ ಅಲ್ಲಲ್ಲಿ ಗೌಪ್ಯವಾಗಿ ನಡೆಯುತ್ತಿದ್ದರೂ ಸಹ, ಆದರೆ ಈ ಸಂದರ್ಭ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಹೇಳುವಂಥ ಸಂದರ್ಭ ಅದು ಪ್ರತ್ಯೇಕವಾಗಿ ಕ್ರಿಸ್ತ ವಿರೋಧಿಯ ಸಮಯದಲ್ಲಿಯೇ ಹೇಳುವಂಥ ಮಾತಾಗಿದೆ ಪ್ರಿಯರೇ. ಹಾಗಾದರೆ ಅಲ್ಲಿ ಯೇಸು ಕರ್ತನನ್ನು ಆ ಸಂದರ್ಭದಲ್ಲಿ ಅಂದರೆ ಬಿಡಲ್ಪಟ್ಟಂಥ ಜನರಲ್ಲಿ ಯಾರು ಆತನನ್ನು ಅಂಗೀಕರಿಸುತ್ತಾರೆ, ಯಾರು ಆತನ ಹೆಸರನ್ನು ನಂಬುತ್ತಾರೆ ಅಥವಾ ದೇವರ ಮಕ್ಕಳಾಗೋ ಹಕ್ಕನ್ನು ಅವರು ಪಡ್ಕೊಳ್ತಾರೆ ಮತ್ತು ಸೈತಾನನ ನೀತಿಯನ್ನು ಅಥವಾ ಆತನ ಆಡಳಿತವನ್ನು, ಆತನ ಮುದ್ರೆ, ಆತನ ಇತರ ಆತನ ಎಲ್ಲ ಕಾರ್ಯವೈಖರಿಯನ್ನು ಅವರು ವಿರೋಧಿಸಿ, ನಮಗೆ ದೇವರು ಬೇಕು, ನಮಗೆ ದೇವರೇ ನಮಗೆ ರಕ್ಷಾ ಕವಚ, ಆತನೇ ನಮಗೆ ನಿತ್ಯನೋ, ಆತನೇ ನಮಗೆ ಸತ್ಯವು ಅಂತ ಯಾರು ಒಪ್ಪಿಕೊಳ್ಳುತ್ತಾರೋ ಅಂಥ ವ್ಯಕ್ತಿಗಳನ್ನು ಈ ಒಂದು ವಿರೋಧಿಯು, ಕ್ರಿಸ್ತ ವಿರೋಧಿಯು ಏನು ಮಾಡ್ತಾನೆ, ಅಲ್ಲಿ ಬಲಿ ಕೊಡ್ತಾನೆ ಪ್ರಿಯರೇ. ಹಾಗಾದರೆ ಬಲಿ ಕೊಡೋದು ಯಾವ ರೀತಿ ಇರ್ತದೆ ಅಂತ ಹೇಳಿದರೆ, ಬಹಳಷ್ಟು ಅಮಾನವೀಯ ಕೃತ್ಯಗಳು ಅಲ್ಲಿ ನಡೆಯುತ್ತಿರೋದನ್ನು ಕಾಣ್ತೇವೆ. ಈಗ ಈ ಸಂದರ್ಭದಲ್ಲಿ ಒಬ್ಬ ಬಸುರಿಯು, ಒಂದು ಮೊಲೆ ಕೂಸಿರುವ ತಾಯಿ, ಒಂದು ವೇಳೆ ಅಲ್ಲಿ ಇನ್ನು ಮಕ್ಕಳನ್ನು ಆಡಿಸುವ ಅಥವಾ ಸಂತೋಷ ಪಡುವ ಮಕ್ಕಳನ್ನು ಪೋಷಿಸುವ ಒಂದು ತಾಯಿ ಒಂದು ವೇಳೆ ಯೇಸುವನ್ನು ಆ ಸಂದರ್ಭದಲ್ಲಿ ಅಂಗೀಕರಿಸಿದ್ದು ಹೌದಾದರೆ ಅವನೇನು ಮಾಡ್ತಾನೆ ಅಂತ ಹೇಳಿದರೆ, ಇಲ್ಲಿ ಈ ಒಂದು ಸಂಕಟ ಕಾಲದ ಸಮಯದಲ್ಲಿ ಆ ಮಕ್ಕಳನ್ನು ಆ ತಾಯಂದಿರ ಮೂಲಕವೇ ಆ ಒಂದು ದೇವ ಅಥವಾ ಅವನು ನಿಲ್ಲಿಸಿದಂಥ ಸ್ಟ್ಯಾಚ್ಯೂಸ್ಗೆ ಯೋಹಾನನ ಸುವಾರ್ತೆ 16:1 ವಚನ ಓದಿದ ಆ ಪ್ರಕಾರವಾಗಿ ಅಲ್ಲಿ ನಡೆಯುತ್ತದೆ. ಆದುದರಿಂದ ಆ ಒಂದು ಭಯ, ಒಂದು ಜನಾಂಗ ಇಲ್ಲಿ ಯೇಸುವನ್ನು ಅಂಗೀಕಾರ ಮಾಡಿಕೊಂಡಂಥವರಿಗೆ ಈ ರೀತಿಯಲ್ಲಿ ಹಿಂಸೆ ಬರುತ್ತದೆ. ಅಂದರೆ ಅರ್ಥಾತ್ ಅವರನ್ನು ಹತಸಾಕ್ಷಿಗಳನ್ನಾಗಿ ಮಾಡ್ತಾರೆ. ಅಥವಾ ಇಲ್ಲಿ ಈ ಒಂದು ಮಹಿಳೆಯರು ಅಥವಾ ಈ ಮಕ್ಕಳು ಅಥವಾ ಈ ಗರ್ಭಿಣಿ ಸ್ತ್ರೀಯರು ಇವರೆಲ್ಲರೂ ಕೂಡ ಅಲ್ಲಿ ಬಹಳಷ್ಟು ದುಃಖ, ಬಹಳಷ್ಟು ವೇದನೆ, ಬಹಳಷ್ಟು ಮಾನಸಿಕ ಒತ್ತಡವನ್ನು ಅವರು ಅನುಭವಿಸುತ್ತಾ ನನ್ನ ಸಹೋದರ ಸಹೋದರಿಯರೇ, ಆ ಸಂದರ್ಭದಲ್ಲಿ ಅವರು ಅದಕ್ಕೋಸ್ಕರವೇ ನೀವು ಗೋಳಾಡಿರಿ, ನಿಮಗೋಸ್ಕರ ಗೋಳಾಡಿರಿ. ಅಂದರೆ ಅರ್ಥಾತ್ ನೀವು ಮೊದಲು ನಿಮ್ಮ ಪಾಪಕ್ಕಾಗಿ ಪಶ್ಚಾತ್ತಾಪ ಪಟ್ಟು ನಿಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿಕೊಂಡು ನಿಮ್ಮ ಮಕ್ಕಳನ್ನು ನೀವು ಪ್ರಾರ್ಥನೆ ಪೂರ್ವಕವಾಗಿ ದುಃಖದ ಪ್ರಾರ್ಥನೆ ಮತ್ತು ವೇದನೆಯ ಪ್ರಾರ್ಥನೆ ಈ ಮೂಲಕವಾಗಿ ನೀವು ಬಲಗೊಂಡು ನಿಮ್ಮ ಮಕ್ಕಳನ್ನು ಬಲಗೊಳಿಸಿದರೆ ಆ ಭಯಾನಕ ಕಾಲದಲ್ಲಿ ನೀವು ತಪ್ಪಿಸಿಕೊಳ್ತೀರಿ. ಅಥವಾ ಒಂದು ವಚನ ನಿಮಗೋಸ್ಕರವಾಗಿ ನಾನು ಓದ್ತೇನೆ, ಕೇಳಿಸಿಕೊಳ್ಳಿರಿ. ಅದು ಇದೇ ಲೂಕನ ಸುವಾರ್ತೆ 21ನೇ ಅಧ್ಯಾಯದಲ್ಲಿ ವಚನ 34ರಲ್ಲಿ, ನಿಮ್ಮ ವಿಷಯದಲ್ಲಿ ಜಾಗರೂಕರಾಗಿರಿ, ಅತಿ ಭೋಜನದ ಮದಡಿನಿಂದಲೂ ಅಮಲಿನಿಂದಲೂ ಪ್ರಪಂಚದ ಚಿಂತೆಗಳು ನಿಮ್ಮ ಹೃದಯಗಳು ಭಾರವಾಗಿರಲಾಗಿ. ನೋಡಿರಿ, ಪ್ರಪಂಚದ ಚಿಂತೆಗಳಿಂದಲೂ ನಿಮ್ಮ ಹೃದಯಗಳು ಭಾರವಾಗಿರಲಾಗಿ ಆ ದಿವಸವು ನಿಮ್ಮ ಮೇಲೆ ಉರುಳಿನಂತೆ ಪಕ್ಕನೆ ಬಂದೀತು. ಆ ದಿವಸವು ಭೂ ನಿವಾಸಿಗಳೆಲ್ಲರ ಮೇಲೆ ಬರುವುದು. ಆದರೆ ಬರುವುದಕ್ಕಿರುವ ಇವೆಲ್ಲವುಗಳೊಳಗಿಂದ ತಪ್ಪಿಸಿಕೊಳ್ಳುವುದಕ್ಕೂ ಮನುಷ್ಯ ಕುಮಾರನ ಮುಂದೆ ನಿಂತುಕೊಳ್ಳುವುದಕ್ಕೂ ನೀವು ಪೂರ್ಣ ಶಕ್ತರಾಗುವಂತೆ ಎಲ್ಲ ಕಾಲದಲ್ಲಿಯೂ ದೇವರಿಗೆ ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಎಚ್ಚರವಾಗಿರಿ ಅಂದನು. ಎಲ್ಲ ಕಾಲದಲ್ಲಿಯೂ ದೇವರಿಗೆ ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಎಚ್ಚರವಾಗಿರಿ ಅಂದನು. ಹಾಗಾದರೆ ಈ ಕಾಲಮಾನವನ್ನು ನೀವು ಗಮನಿಸಿ ನನ್ನ ಸಹೋದರ ಸಹೋದರಿಯರೇ. ಈ ಒಂದು ಲೂಕನ ಸುವಾರ್ತೆ 21ನೇ ಅಧ್ಯಾಯದಲ್ಲಿ ಮತ್ತು ಮಾರ್ಕನ ಸುವಾರ್ತೆ 13ನೇ ಅಧ್ಯಾಯದಲ್ಲಿ ಮತ್ತು ಮತ್ತಾಯನ ಸುವಾರ್ತೆ 24ನೇ ಅಧ್ಯಾಯದಲ್ಲಿ ಇರತಕ್ಕಂಥ ಈ ಮೂರು ಸುವಾರ್ತೆಯಲ್ಲಿರುವಂಥ ವಾಕ್ಯ ಭಾಗಗಳನ್ನು ನಾವು ನೋಡಬೇಕು ಅಂತಾದರೆ, ಇದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಆಗಮನದ ಬಗ್ಗೆಯೂ ಮತ್ತು ಲೋಕಾಂತ್ಯದ ಬಗ್ಗೆಯೂ ಪ್ರವಾದನ ರೂಪದಲ್ಲಿ ಅಥವಾ ಕಾಲಜ್ಞಾನದ ರೂಪದಲ್ಲಿ ಆತನು ಪ್ರಸಂಗಿಸಿದ ಪ್ರಸಂಗವು ಈ ಮೂರು ಅಧ್ಯಾಯಗಳಲ್ಲಿದೆ. ಆದುದರಿಂದ ಮಾರ್ಕನ ಸುವಾರ್ತೆ 13ನೇ ಅಧ್ಯಾಯ 17ನೇ ವಚನದಲ್ಲಿ ಇದೇ ಸ್ತ್ರೀಯರ ವಿಷಯದಲ್ಲಿ ಬರೆದಿದೆ. ಪ್ರಿಯರೇ, ನಾನು ಸಾಮಾನ್ಯವಾಗಿ ಯಾಕೆ 2-3 ರೆಫರೆನ್ಸನ್ನು ವಿಷಯ ಕೊಡ್ತೇನೆ ಅಂತ ಹೇಳಿದರೆ ವಿಷಯ ತಿಳ್ಕೊಳ್ಬೇಕು. ಯಾಕೆಂತ ಹೇಳಿದರೆ ಇಲ್ಲಿ ದೇವರು ಒಂದು ವಿಷಯವನ್ನು ನಿರೂಪಿಸಿ ಅದನ್ನು ದೃಢಪಡಿಸಬೇಕಾದರೆ ಅಲ್ಲಿ ಕರ್ತನಿಗೆ ಕೇಳುವುದು ಮೂರು ಸಾಕ್ಷಿಗಳು ಬೇಕು ಅಂತ. ಅದೇ ರೀತಿಯಲ್ಲಿ ತನ್ನ ವಾಕ್ಯವನ್ನು ಕೂಡ ಆತನು ನಿರೂಪಿಸುವುದಕ್ಕಾಗಿ ಇಲ್ಲಿ ಮೂರು ಕಡೆಯಲ್ಲಿ, ಕೆಲವು ಸಾರಿ ನಾಲ್ಕು ಕಡೆಯಲ್ಲಿ ಅದೇ ವಾಕ್ಯವನ್ನು ಬರೆದು ಅದೇ ವಾಕ್ಯವನ್ನು ನಿರೂಪಿಸುವನಾಗಿದ್ದಾನೆ ಪ್ರಿಯರೇ. ಹಾಗಿರುವಾಗ ಇಲ್ಲಿ ಕರ್ತನು ಹೇಳುವಂಥ ಸಂದರ್ಭ ಆ ಸ್ತ್ರೀಯರಿಗೂ, ಮುಂದೆ ಬರುವ ಸ್ತ್ರೀಯರಿಗೂ, ಮತ್ತು ಮುಂದೆ ಅವರು ಮಕ್ಕಳು ಗರ್ಭಿಣಿ ಆಗುವಂಥವರು, ಮಕ್ಕಳನ್ನು ಹೆರುವಂಥವರು, ಮೊಲೆ ಉಣಿಸುವವರು, ಇವರೆಲ್ಲರಿಗೂ ಕರ್ತನು ಕೊಡುವ ಸಲಹೆ ಏನಂತ ಹೇಳಿದರೆ, ನೀವು ನಿಮಗೋಸ್ಕರ ಗೋಳಾಡಿರಿ, ನಿಮ್ಮ ಮಕ್ಕಳಿಗೋಸ್ಕರ ಗೋಳಾಡಿರಿ. ನಿಮ್ಮ ಮಕ್ಕಳನ್ನು ನೀವು ಗೋಳಾಡುತ್ತಾ ಅವರನ್ನು ಆತ್ಮಿಕವಾಗಿ ನೀವು ಸಿದ್ಧಪಡಿಸಿರಿ, ಆತ್ಮಿಕವಾಗಿ ಅವರಲ್ಲಿ ಉಜ್ಜೀವನವಾಗುವಂತೆ ಮಾಡಿರಿ. ಆ ಕಾಣಬರುವ ಭಯಾನಕವಾದ ದೈವ ಕೋಪದಿಂದ ತಪ್ಪಿಸಿಕೊಳ್ಳೋದಕ್ಕೋಸ್ಕರವಾಗಿ ನೀವು ದೇವರ ಕಡೆ ತಿರುಗಿಕೊಳ್ಳಬೇಕು. ಯೇಸು ಕರ್ತನು ಅವರ ಕಡೆಗೆ ಮೊದಲು ತಿರುಗಿ ನೋಡಿದನು. ಆದರೆ ಆತನ ದೃಷ್ಟಿ ಇವತ್ತು ಆ ಸ್ತ್ರೀಯರನ್ನು, ಮುಂದೆ ಬರುವ ಸ್ತ್ರೀಯರನ್ನು, ಇನ್ನು ಮುಂದೆ ಬರಲಿಕ್ಕಿರುವಂಥ ಎಲ್ಲ ಸ್ತ್ರೀಯರನ್ನು, ಮಕ್ಕಳನ್ನು ಅದು ಯೇಸುವಿನ ಕಡೆಗೆ ತಿರುಗಿ ನೋಡುವಂತೆ ಮಾಡುತ್ತದೆ ಪ್ರಿಯರೇ. ಇನ್ನೊಂದು ಸಂಗತಿ ಇದೆ, ಕಾಣಿಸಿಕೊಳ್ಳಿರಿ ಅಥವಾ ಕೇಳಿಕೊಳ್ಳಿರಿ ವಾಕ್ಯ ಓದ್ತಿನಲ್ಲಿ. ಆ ಕಾಲದಲ್ಲಿ ಜನರು ಬೆಟ್ಟಗಳೇ ನಮ್ಮ ಮೇಲೆ ಬೀಳಿರಿ. ಈ ವಾಕ್ಯಗಳನ್ನು ಗಮನಿಸುವಾಗ ಯೆಶಾಯನ ಪ್ರವಾದನ ಪುಸ್ತಕ 2ನೇ ಅಧ್ಯಾಯ 19ರಲ್ಲಿ ಮತ್ತು 21ನೇ ವಚನದಲ್ಲಿ ಪ್ರಿಯರೇ, ಒಂದೇ ವಾಕ್ಯ ಎರಡು ಕಡೆಯಲ್ಲಿ ಅಲ್ಲಿ ಬಂದಿರುವುದನ್ನು ಕಾಣ್ತೇವೆ. ಹೋಶೇಯನ ಪ್ರವಾದನ ಪುಸ್ತಕ 10ನೇ ಅಧ್ಯಾಯ 8ನೇ ವಚನದಲ್ಲಿ ಕೂಡ ಕಾಣ್ತೇವೆ. ಪ್ರಕಟಣೆ 6ನೇ ಅಧ್ಯಾಯ 16ನೇ ವಚನದಲ್ಲಿ ಕೂಡ ಕಾಣ್ತೇವೆ. ಹಾಗಾದರೆ ಅಲ್ಲಿ ಅವರು ಹೇಳುವುದಂತ ಹೇಳಿದರೆ, ಯಜ್ಞದ ಕುರಿಯಾದ ಆತನ ಉಗ್ರ ಕೋಪದಿಂದ, ಆತನ ಭಯಾನಕವಾದಂಥ ಆ ಉಗ್ರ ಕೋಪ ನಮ್ಮನ್ನು ತಪ್ಪಿಸಿರಿ ಎಂದು ಅವರು ಗೋಳಾಡ್ತಾರೆ ಪ್ರಿಯರೇ. ಆದುದರಿಂದ ಇಲ್ಲಿ ಬೆಟ್ಟಗಳು ಅವರನ್ನು ಮುಚ್ಚಿಕೊಳ್ಳುವುದಿಲ್ಲ ಅಥವಾ ಸಂದುಗಳು ಅವರನ್ನು ಮರೆ ಮಾಡುವುದಿಲ್ಲ. ದೇವರ ಉಗ್ರ ಕೋಪದಿಂದ ಅವರು ತಪ್ಪಿಸಿಕೊಳ್ಳೋಕೆ ಯಾವ ಸಾಧ್ಯವೂ ಕೂಡ ಇಲ್ಲ. ಯಾಕೆಂತ ಹೇಳಿದರೆ ಅವರು ಮರಣವನ್ನು ಬಯಸಿದರೂ ಕೂಡ ಮರಣವು ಅವರನ್ನು ಬಿಟ್ಟು ಓಡಿ ಹೋಗಿರ್ತದೆ. ಆ ಸಂದರ್ಭದಲ್ಲಿ ಮರಣ ಬರುವುದಿಲ್ಲ. ಆದುದರಿಂದ ನಮ್ಮ ಆ ಯೆರೂಸಲೇಮಿನ ಸ್ತ್ರೀಯರಿಗೆ ಕರ್ತನು ಕೊಟ್ಟ ಸಲಹೆಯಂತೆ ಇವತ್ತಿನ ಪ್ರಸ್ತುತ ಜಗತ್ತಿನಲ್ಲಿರುವ ಕ್ರೈಸ್ತ ಕುಟುಂಬದ ಮನೆ ಯಜಮಾಂತಿಗೆ, ಆ ಯಜಮಾಂತಿಯ ಮೂಲಕವಾಗಿ ಬಂದಂಥ ಮಕ್ಕಳಿಗೆ ಕೊಟ್ಟ ಸಲಹೆಯನ್ನು ನಾವೆಲ್ಲರೂ ಅಂಗೀಕರಿಸೋಣ, ಅದಕ್ಕನುಸಾರವಾಗಿ ನಡ್ಕೊಳ್ಳೋಣ, ಕರ್ತನಿಗೆ ಮಹಿಮೆ ತರುವಂತೆ ನಾವು ಬದುಕೋಣ. ಕರ್ತನು ತನ್ನ ವಾಕ್ಯಗಳನ್ನು ಆಶೀರ್ವದಿಸಲಿ. ಪ್ರಾರ್ಥನೆಯೊಂದಿಗೆ ನಮ್ಮ ಈ ವಾಕ್ಯದ ಧ್ಯಾನವನ್ನು ಮುಕ್ತಾಯ ಮಾಡೋಣ. ಕೃಪಾಭರಿತನಾದ ತಂದೆಯೇ, ನಿನ್ನ ವಾಕ್ಯಕ್ಕಾಗಿ ನಾವು ಸ್ತೋತ್ರ ಸಲ್ಲಿಸ್ತೇವೆ. ಕೇಳುವಂಥ ಎಲ್ಲ ನನ್ನ ಸಹೋದರ ಸಹೋದರಿಯರನ್ನು ಆಶೀರ್ವದಿಸರೆ, ಬಿಗ್ಜೆಯನ್ನು ಕೂಡ ಆಶೀರ್ವದಿಸರೆ. ಇದನ್ನು ನಿನ್ನ ಪವಿತ್ರ ನಾಮದ ನಿಮಿತ್ತವಾಗಿ ಬಹುಬಲವಾಗಿ ಅನೇಕರ ಆತ್ಮಿಕ ಪ್ರಯೋಜನಾರ್ಥಕವಾಗಿ ಮತ್ತು ಅನೇಕರನ್ನ ರಕ್ಷಣೆಗೆ ನಡೆಸುವುದಕ್ಕಾಗಿ ಈ ಒಂದು ಕರ್ತನೆ ಸಂಸ್ಥೆಯನ್ನು ಉಪಯೋಗಿಸಿಕೊಳ್ಳಬೇಕೆಂದು ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ.
ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ. ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ. ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.